ಬೆಂಗಳೂರು ಮಾರ್ಗವಾಗಿ ಹೋಗುತ್ತಿದ್ದ ಪಟ್ಟನಾಯಕನಹಳ್ಳಿ ಶ್ರೀಗಳು ಪತ್ರಕರ್ತರನ್ನು ಗಮನಿಸಿ ತಮ್ಮ ವಾಹನವನ್ನು ನಿಲ್ಲಿಸಿ ಮಾತನಾಡಿ, ಸರ್ಕಾರದ ಹಿಂದುಳಿದ ಆಯೋಗ ಸಮೀಕ್ಷೆ ಗೊಂದಲದ ಗೂಡಾಗಿದ್ದು, ಇದನ್ನು ಸರಿಪಡಿಸಿ ಕ್ರಮವಹಿಸಿ ಗೌಪ್ಯತೆಯನ್ನು ಕಾಪಾಡುವುದು ಆಯೋಗದ ಕರ್ತವ್ಯವಾಗಿದೆ ಎಂದು ಪಟ್ಟನಾಯಕನಹಳ್ಳಿಯ ಸ್ಫಟಿಕಪುರಿಯ ಗುರುಗುಂಡ ಬ್ರಹ್ಮೇಶ್ವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ತಿಳಿಸಿದರು.
ಈ ಜಾತಿ ಸಮೀಕ್ಷೆ ಒಂದು ಕಡೆ socio economic and educational survey ಆಗಿ ಅಂತೇಳಿ ಕರೀತಾರೆ. ಇಲ್ಲ, ಅದು ಜಾತಿ ಸರ್ವೇನೆ ಅಂತ ಕೆಲವರು ಹೇಳ್ತಾರೆ. ಇದು ಒಂಥರ ಭಾಳ ಗೊಂದಲದ ಗೂಡು. ಸರ್ಕಾರ ಏನು ಹಿಂದುಳಿದ ವರ್ಗಗಳ ಆಯೋಗ ಇದೆ, ಅದನ್ನು ಸರಿಯಾದ ರೀತಿ ಮಾನಿಟ್ರ್ ಮಾಡಬೇಕು. ಅದರಲ್ಲಿ ತುಂಬ ಗೊಂದಲಗಳಿದ್ದಾವೆ. ಜನಗಳಿಗೆ ನಾವು ವೈಯಕ್ತಿಕ ಮಾಹಿತಿ ಕೊಟ್ಟರೆ ಏನಾಗ್ತದೋ, ಕೊಡದಿದ್ರೆ ಏನಾಗ್ತದೋ, ಆಮೇಲೆ ಎಲ್ಲವನ್ನು ಕೂಡ ಆಧಾರ್ ಲಿಂಕ್ ಮಾಡ್ತಾರೆ, ಅದರಲ್ಲಿ ಏನು ತೊಗೊಂಡು ನಮ್ಮ ಪರ್ಸ್ನಲ್ ಇದನ್ನು ಏನು ಮಾಡ್ತಾರೆ, ಈ ಥರ ಭಾಳಷ್ಟು ಪ್ರಶ್ನೆಗಳು ಜನಗಳಲ್ಲಿದ್ದಾವೆ. ಹಾಗಾಗಿ ಅದನ್ನು ಗೌಪ್ಯತೆ ಕಾಪಾಡ್ಕೋಬೇಕು ಹಾಗೆ ಅಂತೇಳಿ ಕೋರ್ಟು ಕಠೋರವಾಗಿ ಹೇಳಿದೆ. ಅದನ್ನು ಆಯೋಗ ಚಾಚು ತಪ್ಪದೆ ಮಾಡಬೇಕು. ನಾವು ಕೂಡ ಅದನ್ನು ನೇರವಾಗಿ ಆಯೋಗಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ನಮ್ಮಲ್ಲಿ ಈಗ ನಾವೆಲ್ಲ ಬೆಂಗಳೂರಿನಲ್ಲಿ ಸಭೆ ಸೇರಿ ವೀರಶೈವರಾಗಿರ್ಬೋದು ಅಥವಾ ಒಕ್ಕಲಿಗ ಸಮುದಾಯ ಆಗಿರ್ಬೋದು, ಎಲ್ಲ ನಾಯಕರುಗಳು ಮತ್ತು ಎಲ್ಲ ಮಠಾಧಿಪತಿಗಳು ಒಂದು ಕಡೆ ಸೇರಿ ಒಂದು ಒಳ್ಳೆಯ ನಿರ್ಧಾರವನ್ನು ನಾವು ಮಾಡಿದ್ದೇವೆ. ನಮ್ಮಲ್ಲಿ ಯಾವುದೇ ಗೊಂದಲ ಇರಬಾರ್ದು. ನಮ್ಮ ಸಮುದಾಯ ಬಂದು ಒಕ್ಕಲಿಗ, ಅದರಿಂದ ಮುಖ್ಯ ಜಾತಿ 1541 VO Vokkaliga, ಅಥವಾ ಅಕ್ಷರದಲ್ಲಿ ಬಂದರೆ ಅ ಆ ಇ ಸ್ವರ ಓ, ಆ ಒಕ್ಕಲಿಗ ಅದನ್ನು ಬರೆಸ್ಬೇಕು. ಮತ್ತು ಉಪಜಾತಿ ಯಾರ್ಯಾರಿಗೆ ಸರ್ಟಿಫಿಕೇಟ್ಸ್ ಇದೆ ಅವರು ಅದನ್ನು ಬರೆಸ್ಕೊಳ್ಲಿಕ್ಕೆ ಏನು ಅಬ್ಜೆಕ್ಷನ್ ಇಲ್ಲ. ಮತ್ತು ಇಲ್ಲ ನಾವು ಅಲ್ಲೂ ಉಪಜಾತಿಲೂ ಒಕ್ಕಲಿಗ ಅಂತ ಬರೆಸಿದ್ರೆ ಅದನ್ನು ಏನು ತೊಂದರೆ ಇಲ್ಲ ಅನ್ನುವಂಥ ಭಾವನೆಯನ್ನು, ಒಂದು ಠರಾವನ್ನು ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಕೇಂದ್ರ ಒಕ್ಕಲಿಗ ಸಂಘದ ಮುಖಂಡತ್ವದಲ್ಲಿ ಎಲ್ಲ ಮುಖಂಡರು, ಎಲ್ಲ ಹಿರಿಯ ಮುಖಂಡರು, ಎಲ್ಲ ಸ್ವಾಮಿಗಳು ಸೇರಿ ನಾವು ಅದನ್ನು ತೀರ್ಮಾನ ಮಾಡಿದ್ದೇವೆ. ಬಹುಶಃ ಈ ತಾಲೂಕಿನಲ್ಲಿ ಬಹುಸಂಖ್ಯಾತರು ತಮಗೆಲ್ಲರೂ ಗೊತ್ತಿರುವಂಥ ಎಲ್ಲ ಉಪಜಾತಿಗಳಿದ್ದಾವೆ ಇಲ್ಲಿ. ರೊದ್ಗಾರರಿಂದ ಹಿಡಿದು, ಬೆಳಕೊಡೋ ಒಕ್ಕಲಿಗರಿಂದ ಹಿಡಿದು, ಗಂಗಟ್ಕಾರರಿಂದ ಹಿಡಿದು, ಕುಂಚಿಟಿಗರಿಂದ ಹಿಡಿದು, ಹಳ್ಳಿಕಾರಿಂದ ಹಿಡಿದು ಎಲ್ಲರಿಗೂ ಇದ್ದಾವೆ. ಈಗ ಯಾರು ಕೆಲವರು ಈಗ ಕೇವಲ ಈಗ ನಮ್ಮ ತಾಲೂಕಲ್ಲಿ SIRA ಮತ್ತು ಹಿರಿಯೂರು, MADHUGIRI ಸ್ವಲ್ಪ ಈ ಭಾಗದಲ್ಲಿ ಕೇವಲ ಉಪಜಾತಿ ಹೆಸರುಗಳು ಬರ್ಸಿದ್ದಾರೆ, ಅವರಿಗೆ OBC ಇಲ್ಲ. ಅದನ್ನು ಶಿವಕುಮಾರ್ ಅವರು ಮತ್ತು ಹಿಂದೆ ಇದ್ದಂಥ ಮಾನ್ಯ ಕುಮಾರಸ್ವಾಮಿರವರು ಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ರೆಕಮೆಂಡ್ ಮಾಡಿದ್ದಾರೆ. ಅದು ಎಲ್ಲೋ ಒಂದು ಕಡೆ 388 ಉಪಜಾತಿಗಳು ಸೇರ್ಪಡೆ ಇದರಲ್ಲಿ ಇದು ಕೂಡ ಯಾವ್ಯಾವ ಬಿಟ್ಟೋಗಿದ್ದಾವೆ ನಮ್ಮ ಒಕ್ಕಲಿಗರ ಉಪಜಾತಿ ಕುಂಚಿಟಿಗರಾದಿಯಾಗಿ, ಅದೇನಾದರೂ ಹೊರಗೆ ಬಂತು ಅಂದರೆ, ಮೋದಿಯವರು ಅದನ್ನೇನಾದರೂ ಅನುಮೋದನೆ ಮಾಡಿದ್ರು ಅಂದರೆ, central NCBC national backward class commission approval ಮಾಡಿದ್ರೆ ಅವ್ರಿಗೂ ಕೂಡ OBC ಸಿಗ್ತದೆ. ಮತ್ತು ಯಾವ ಗೊಂದಲನೂ ಕೂಡ ನಮ್ಮಲ್ಲಿ ಇರೋದಿಲ್ಲ. 3Aನಲ್ಲಿ ನಾವೆಲ್ಲರೂ ಇದ್ದೀವಿ. ಈಗ ನಾನು ಕಳೆದ ಸರಿ ಬಂದಾಗ ನಾನು ಹೇಳಿದೆ, ನಾನು 3A ಕೊಟ್ಟಿರೋದೇ 4%, ಅದರಲ್ಲಿ ಹೆಚ್ಚು ಕಮ್ಮಿ 16-17% ಜನಸಂಖ್ಯೆ ನಾವು ಈ ರಾಜ್ಯದಲ್ಲಿ ಇದ್ದೀವಿ. ಬಲಿಜಿಗ ಸಮುದಾಯ, ಬಣ್ಣ ಸಮುದಾಯ, ಕೊಡೂರು ಸಮುದಾಯ, ಈ ರೀತಿ ಇದೊಂದು ಮೀಸಲಾತಿ ವಿಷಯ ಇದೊಂದು ಎಲ್ಲೋ ಒಂದು ಕಡೆ ಭಾಳ ಗೋಜಲಾಗಿದೆ. ಮತ್ತು ಎಲ್ಲ ಸಮುದಾಯಗಳು ಕೂಡ ಭಾಳ ಆತಂಕದಲ್ಲಿ ಎದುರು ನೋಡ್ತಾ ಇದ್ದಾವೆ, ನಾವು ಯಾವ್ದು ಕೊಡಬೇಕು, ಯಾವ್ದು ಬಿಡಬೇಕು, ಏನು ಕೊಟ್ಟರೆ ಏನೋ ಅನ್ನುವಂಥದ್ದು. ಅದರಿಂದ ನಾವು ಕರೆ ಕೊಡುವಂಥದ್ದು, ಜಾಸ್ತಿ ಗೊಂದಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು 1541 VO ಅಥವಾ EO Vokkaliga ಬರೀರಿ. ಉಪಜಾತಿಲಿ ನಿಮ್ಗೆ ಯಾರ್ಯಾರಿಗೆ ಅಬ್ಜೆಕ್ಷನ್ ಇಲ್ಲ ಅಂಥವ್ರು ಅವ್ರವ್ರ ಉಪಜಾತಿಗಳನ್ನ ಸೇರಿಸ್ಕೊಳ್ಳಿ. ಧರ್ಮ ಹಿಂದೂ ಅಂತ ಬರೀರಿ. ಮತ್ತು ವೃತ್ತಿಯಾಗಿ ಕೇಳಿದ್ರೆ, ಸಾಮಾಜಿಕ ಬದುಕನ್ನು ಕೇಳಿದ್ರೆ ನಾವೆಲ್ಲರೂ ಕೂಡ ಕೃಷಿಕರು, ಕಾಯಕವನ್ನೇ ನಂಬಿ ಜೀವನ ಮಾಡುವಂಥವ್ರು. ಅದರಿಂದ ಕೃಷಿಕ ಅಥವಾ ಸಾಗುವಳಿ ಅಂತೇಳಿ ಬರೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗಳ ಮೂಲಕ ನಾನು ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಸಮುದಾಯ ನಮ್ಮ ನಾಡಿನಲ್ಲಿ ನನಗೆ ಅರಿವಿರುವಂತೆ ಅತ್ಯಂತ ಶ್ರಮಜೀವಿ ಸಮುದಾಯ ಅದು. ಆಮೇಲೆ ಅಲ್ಲಿ ಅದರಲ್ಲಿ ಭಾಳ ವಿಂಗ್ಗಳು ಬರ್ತವೆ. ಬಳೆ ಬಲ್ಜಿಗರು, ಮತ್ತು ಹೂ ಬಲ್ಜಿಗರು, ಈ ಥರ ಬೇರೆ ಬೇರೆ ಗೌಡ ಬಲ್ಜಿಗರು ಅಂತಿದ್ದಾರೆ. ಅವರು ಬಹುಶಃ ವ್ಯವಸಾಯವನ್ನು ನಂಬಿ ಮತ್ತು ಬೇರೆ ಬೇರೆ ವೃತ್ತಿಗಳನ್ನ, ತಮ್ಮದೇ ಆದ ಉತ್ಪನ್ನಗಳನ್ನು, ವೃತ್ತಿಗಳನ್ನು ನಂಬಿ ಬದುಕುವಂಥ ಒಂದು ಸಮುದಾಯ. ಯಾರನ್ನೋ ನಾವು MS ರಾಮಯ್ಯವ್ರು ಅಂಥವ್ರು ಒಬ್ಬರೋ ಇಬ್ಬರೋ ನೋಡಿಬಿಟ್ಟು ಇಡೀ ಸಮುದಾಯ ಆ ಥರ ಇದೆ ಹಾಗೆ ಅಂತೇಳಿ ಯೋಚನೆ ಮಾಡಿದ್ರೆ ತಪ್ಪಾಗ್ತದೆ. ಅದರಿಂದ ಅದಕ್ಕೆ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ 2A ಅಥವಾ ಹಿಂದುಳಿದ ವರ್ಗ, ಪ್ರವರ್ಗ 1 ಅಂತ ಒಂದು ಇದರಲ್ಲಿ ತಂದು ಆವಾಗ ನಮಗೇನಾಗುತ್ತೆ, ನಮಗೂ ಒಂದು ಸ್ವಲ್ಪ ಸ್ಪೇಸ್ ಸಿಗುತ್ತೆ, ಒಕ್ಕಲಿಗರು ಕೂಡ ಒಂದಷ್ಟು ಸ್ಪೇಸ್ ಸಿಗುತ್ತೆ. ನಮ್ಮ ಈಗಿರುವಂಥ 3Aನಲ್ಲಿರುವಂಥ ನಾವೇನು 4%ಲ್ಲಿದ್ದೀವಿ, ಇವರು ಹೆಚ್ಚು ಕಮ್ಮಿ 17-18% ಆಗ್ತೀವಿ ನಾವು ಈ ರಾಜ್ಯದಲ್ಲಿ ಜನಸಂಖ್ಯೆ. ಇವ್ರಿಗೆ ಯಾರಿಗೂ ಕೂಡ ಮೀಸಲಾತಿ ನ್ಯಾಯ ಸಿಗಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಅದರಿಂದ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಈ ಎಲ್ಲ ಸಮುದಾಯದ ನೋವುಗಳನ್ನು ಸರಿಯಾದ ರೀತಿ ಅರ್ಥ ಮಾಡಿಕೊಂಡು ಯಾವ್ಯಾವ ಸಮುದಾಯದ ಸಾಮಾಜಿಕ ಸ್ಥಿತಿ ಮತ್ತು ಶೈಕ್ಷಣಿಕ ಸ್ಥಿತಿ, ಇಲ್ಲಿಟ್ರೇಸಿ ಇವತ್ತು ಭಾಳ ಇದೆ. ನಾನು ಆ ಸಮುದಾಯದಲ್ಲಿ ನಾನು ನೋಡಿದಾಗ ಅಂಥವ್ರಿಗೆ ನಿಜವಾದ ಮೀಸಲಾತಿ ಅವಶ್ಯಕತೆ ಇರ್ತದೆ. ಅಂಥವ್ರು ನೀವು ಲಿಫ್ಟ್ ಮಾಡಿ ಇದನ್ನು ಮಾಡ್ತೀರಾ ಅಂತೇಳಿ ನಾವು ಸ್ವಾಗತ ಮಾಡ್ತೀವಿ ಒಕ್ಕಲಿಗ ಸಮುದಾಯ.